ಇವರು ಪ್ರೌಢಶಾಲಾ ಮಕ್ಕಳ ಇಲ್ಲ ಪೌರ ಕಾರ್ಮಿಕರ? ಶಾಲಾ ಮಕ್ಕಳನ್ನು ಶೌಚಾಲಯ ಸ್ವಚ್ಛತೆಗಾಗಿ ಬಳಸಿಕೊಳ್ಳುತ್ತಿರುವ ಮುಖ್ಯ ಶಿಕ್ಷಕಿ. ರಾಯಬಾಗ್ ತಾಲೂಕಿನ ಬೂದಿಹಾಳ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಜ್ಯೋತಿ ಹೊನ್ನಕಸ್ತೂರಿ ವಿದ್ಯಾರ್ಥಿಗಳನ್ನು ಅಮಾನುಷವಾಗಿ ಶೌಚಾಲಯ ಸ್ವಚ್ಛತೆಗಾಗಿ ಬಳಕೆ ಮಾಡಿಕೊಳ್ಳುತ್ತಿರುವ ಕುರಿತು ಗಂಭೀರ ಆರೋಪಗಳು ಕೇಳಿಬಂದಿವೆ. ಮುಖ್ಯ ಶಿಕ್ಷಕಿ ಜ್ಯೋತಿ ಹೊನ್ನಕಸ್ತೂರಿಯವರು ಸರಿಯಾಗಿ ಶಾಲೆಯಲ್ಲಿ ಇರುವುದಿಲ್ಲ. ಕಾರಣ, ಶಾಲೆಯ ಕೂಗಳತಿ ದೂರದಲ್ಲಿರುವ ಅವರ ತೋಟ ಇರುವುದರಿಂದ ದಿನಾಲೂ ತೋಟಕ್ಕೆ ಹೋಗುತ್ತಾರೆ. ಅಲ್ಲದೆ ಈ ಮಹಾಗುರುಗಳನ್ನು ಅವರ ತೋಟದವರೆಗೆ ಬಿಟ್ಟು ಬರಲು ವಿದ್ಯಾರ್ಥಿಗಳೇ ಹೋಗಬೇಕಂತೆ. ಇನ್ನು ಮಧ್ಯಾಹ್ನದ ಬಿಸಿ ಊಟದ ಬಗ್ಗೆ ಕೇಳಿದರೆ ಅನ್ನ ಸಿಕ್ಕವರಿಗೆ ಸೀರುಂಡೆ ಎನ್ನುವಂತಿದೆ. ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಅಡುಗೆ ಮಾಡದೇ ಇರುವುದರಿಂದ ಪ್ರತಿದಿನ ನಲವತ್ತರಿಂದ ನಲವತ್ತೈದು ವಿದ್ಯಾರ್ಥಿಗಳಿಗೆ ಅನ್ನ ಸಿಗುವುದೇ ಇಲ್ಲ. ಸರಿಯಾಗಿ ಅಡುಗೆಗೆ ಬೇಕಾದ ತರಕಾರಿ, ಎಣ್ಣೆ ಹಾಗೂ ಮಸಾಲಾ ಪದಾರ್ಥಗಳು ಇರೋದೇ ಇಲ್ಲ. ಮುಖ್ಯ ಶಿಕ್ಷಕಿ ಜ್ಯೋತಿ ಹೊನ್ನಕಸ್ತೂರಿಯವರು ಸರಿಯಾಗಿ ಅಡುಗೆ ಮಾಡೋಕೆ ಪದಾರ್ಥಗಳನ್ನು ಕೊಡೋದಿಲ್ಲ, ನಾವೇನ್ ಮಾಡೋಣ ಅನ್ನೋ ಅಡುಗೆ ಸಿಬ್ಬಂದಿಗಳ ಮಾತನ್ನ ಕೇಳಿದರೆ ದೇವರು ವರ ಕೊಟ್ಟರೂ ಪೂಜಾರಿ ಕೊಡಲಿಲ್ಲ ಎಂಬ ಗಾದೆ ನೆನಪಿಗೆ ಬರುತ್ತದೆ.
ಕಾಯಿಪಲ್ಯ ಯಾಕೆ ಕೊಟ್ಟಿಲ್ರಿ ಅವ್ರ?
ಕಾಯಿಪಲ್ಲೆ ವಟಾಣಿ ಒಂದು ಕೆ ಜಿ ರೀ, ಮತ್ತು ಕಡ್ಲಿ ಒಂದು ಕೆ ಜಿ ತಂದಿದ್ದೀವಿ ರೀ. ಇವತ್ತು ಹಾಕಿದೇವ್ರಿ. ಈಗ ನಾಳೆಯಿಂದ
ಹಾಂ,
ಟೀಚರ್ಗಳು ಕೈ ಕೊಟ್ಟು ಕಳ್ಸ್ಯಾರ್ರಿ, ಅವ್ರು ಬಂದಿಲ್ರಿ ಸಾಲಿ.
ನಾಳೆ ತರ್ತಾರೆ. ಅವ್ರು ಬಂದಿಲ್ಲ, ರಜಾ ಇದಾರ್ರಿ. ನಾಳೆ ತ ನಾಳೆ ನಾಳೆ ತರ್ತಾರೆ.
ಈಗ ದಿನಾಲು ನೀವು ಕಾಯಿಪಲ್ಯ ಕೇಳ್ತಾರೋ ನಾ ಅವರ ತಂದು ಕೊಡ್ಬೇಕಂತಂದು ಅವಾಗ?
ಅವ್ರ ತಂದು ಕೊಡ್ತಾರ್ರಿ.
ಅವ್ರ ದಿನ ದಿನ ತರ್ತಾರೆ. ನಾಳೆ ನಾಳೆಯಿಂದ ನಾಳೆ ದಿನ ದಿನ ತಂದ್ರೆ ತಂದ್ರೆ ಒಂದು ಕೆ ಜಿ.
ಅವ್ರ ದಿನ ದಿನ ಇವತ್ತು
ಎಷ್ಟು ಎಷ್ಟು ಹುಡುಗರ್ದವ್ರಿ ಇಲ್ಲಿ?
ಹುಡುಗರ್ರಿ ಎರಡ್ ನೂರ ಎರಡ್ ನೂರ ನಲ್ವತ್ತು ಅದಾವ್ರಿ.
ಹಾಂ ಹಾಂ, ಅಡ್ಗೆ ಮಾಡೋರು ಎಷ್ಟು ಜನ ಇದಾರೆ?
ಎರಡ್ ನೂರ ಕಂಟಿನ್ಯೂ ಬರ್ತಾವ್ರಿ. ಇಬ್ರ ಅದೇವ್ರಿ, ನಾಲ್ಕು ಮಂದಿ ಜಗದಾಗ ಇಬ್ರ ಅದೇವ್ರಿ.
ಇಬ್ರ ಇದೇವ್ರಿ, ನಾಲ್ಕು ಮಂದಿ ಬೇಕು ಮಾಡೋ ಜಾಗದಾಗ ಇಬ್ರ ಮಾಡತ್ತೇವ್ರಿ ಸರಿ.
ಇಬ್ಬರ ಮಾಡತ್ತೀರಿ?
ಮಾತ್ರ ಅಲ್ಲಿ ಗ್ಯಾಸ್ ಇಳ್ಸಕ್ ಹೋಗ್ಬೇಕಾಗಿತ್ರಿ ನಾವು.
ಗ್ಯಾಸ್ ಏನು ರೀ?
ಗ್ಯಾಸ್ ಗಾಡಿ ಬಂದ್ರೆ ಇಳ್ಸೋದಂತ ನಾವ ರೀ.
ಗ್ಯಾಸ್ ಗಾಡಿ ಬಂದ್ರ ಅಲ್ಲಿ ಇಳ್ಸ್ಕೊಳಕ್ ಹೋಗ್ಬೇಕಂತಾರ್ರಿ.
ಹಾಂ,
ಮತ್ತ ಗ್ಯಾಸ್ ಇಳ್ಸಾಕ ಬರೋಣ ರೀ.
ನಾವ್ ಇಬ್ರ ಬಂದಿದೇವ್ರಿ, ನಾವ್ ಹೆಂಗ್ ಬರುಣ್ರಿ ಅಲ್ಲಿ ಕೇಳೋಣ. ಗ್ಯಾಸ್ ಇಳ್ಸಾಕ್ ಗ್ಯಾಸ್ ಗಾಡ್ಯಾಗ ಕೂಡ ಹೋಗಂತಾರ್ರಿ.
ಹೌದು.
ಹಾಂ, ಗ್ಯಾಸ್ ಗಾಡಿ ನೀವು ಹೋಗ್ರಿ, ಹುಡುಗರು ಬಂದಾರ್ರಿ ಅವ್ರಿ.
ಹಾ ರೀ, ಗ್ಯಾಸ್ ಗಾಡ್ಯಾಗ ಕೂಡ ನಾವ್ ಹೋದ್ವಿ ಅಂದ್ರ ನಮ್ ಗಂಡುಗಳಿಗೆ ಏನ್ ಹೇಳ್ತಾರ ಹೇಳಿಲ್ರಿ.
ಒಬ್ಬರ ಗ್ಯಾಸ್ ಅವ್ರು ಬಂದಾರ್ರಿ.
ಗ್ಯಾಸ್ ಗಾಡಿ ಎಲ್ಲಿ ತನಕ ಬರ್ತೈತೆ ರೀ?
ಗ್ಯಾಸ್ ಗಾಡಿ ಅಲ್ಲಿ ಆಫೀಸಿಗೆ ಬರ್ತೈತ್ರಿ.
ಅಲ್ಲಿ ಆಫೀಸ್ದಾಗ ಇಳಿಸ್ತಾರ್ರಿ, ಇಲ್ಲಿ ತರ್ತೇವ್ರಿ ನಾವು.
ಅಲ್ಲಿಂದ ಇಲ್ಲಿ ತರ್ಬೇಕು ರೀ?
ಹಾ ರೀ,
ಹಾಂ ಹಾಂ, ಈ ಕುಡಿ ನೀರ್ದದ್ರಿ?
ಅಲ್ಲ ನೋಡ್ರಿ ಬೋರ್ ಐತ್ರಿ.
ಕುಡಿ ನೀರ್ರಿ ಬೋರ್ ಚಾಲು ಮಾಡ್ತಾರ್ರಿ, ಹುಡುಗರು ಚಾಲು ಮಾಡ್ತಾವ್ರಿ.
ಕಾಯಿಪಲ್ಯ ಯಾವ ಯಾವ ತಂದು ಕೊಡ್ತಾರ್ರಿ ಅವ್ರ?
ದಿನ ದಿನ ಬ್ಯಾರೆ ಯಾವ ತರ್ತಾರ
ದಿನಾ ತರ್ತಾರ್ರಿ, ಅವು ಹುಳುಕ ತರ್ತಾರ್ರಿ.
ಏನೇನು ತ ತಂದು ಕೊಡ್ತಾರ
ಅದು
ದಿನಾ ತಂದ್ ತರ್ತಾರ್ರಿ,
ಹೇಳ್ರಲ್ಲ.
ಬದ್ನಿಕಾಯಿ ಹುಳುಕ್ ತರ್ತಾರ ಅವ್ರು.
ಚಲೋ ಇರಂಗಿಲ್ರಿ, ಎಲ್ಲ ಹುಳುಕ್ ಇರ್ತಾವ್ರಿ.
ಹುಳ ಬದ್ನಿಕಾಯಿ ಹೆಂಗೆ ಇರ್ತಾವ್ರಿ?
ಅವೆಲ್ಲ ಕೋದ್ ಅದನ್ನ ಮಾಡ್ತೇವ್ರಿ ನಾವು. ಹಾಂ, ಬದ್ನಿಕಾಯಿ ತರ್ತಾರ್ರಿ, ಮತ್ತೆ ಎಲ್ಲ ಬ್ಯಾರೆ ತರ್ತಾರೆ, ಬಟಾಟೆ ತರ್ತಾರೆ.
ಬದ್ನಿಕಾಯಿ ಹೆಂಗೆ ಇರ್ತಾವ್ರಿ?
ಹಾಂ ರೀ, ಹಾಂ, ಹುಳುಕ್ ಇರ್ತಾವ್ರಿ.
ಹುಳುಕ್ ಇರ್ತಾವ ಅಂತ ಹೇಳಿ ಹೇಳತ್ತೀರಿ, ಹೇಳ್ರಲ್ಲ.
ಇರ್ತಾವ್ರಿ, ಎಲ್ಲ ಹುಳುಕ ಇರ್ತಾವ್ರಿ. ಕಾಯಿ ಗೆಣಸಿಕಾಯಿ ತರತಾರ್ರಿ, ಅರ್ಧ ಇಷ್ಟಿಷ್ಟ ಮ್ಯಾಲ ಹೋಳಿಗೆ ಐತ್ರಿ, ಇಟ್ಟ ಹೋಳು ಹೊಂಟತಾವ್ರಿ.
ಸರ್, ಮೆಣಸಿನ್ಕಾಯಿ ಅನ್ಕೋ ಒಟ್ಟ ನೋಡಿ ಇಲ್ಲತ್ತೀರಿ ಇವ್ರು.
ಮೆಣಸಿನ್ಕಾಯಿ, ಬಟಾಟಿ, ಟೊಮೆಟೊ ಇಂಥವು ಇರ್ತಾವ್ರಿ.
ಇಟ್ಟು ಗೆಣಸಿಕಾಯಿ ತರ್ತಾರ್ರಿ, ಅದ್ರಾಗ ಇಷ್ಟ ಹೋಳು ಹೊಂಟಾವ್ರಿ ಎಲ್ಲ.
ಹಾಂ, ಹುಳುಕ್
ಈ ಕಾಯಿಪಲ್ಯ ಇಲ್ರಲ್ಲ ಈಗ?
ಕಾಯಿಪಲ್ಲೆ ಇವತ್ತು ಏನೂ ಇಲ್ರಿ.
ಈಗಿಲ್ರಿ, ನಾಳೆ
ಇವತ್ತೇನು ತಂದಿಲ್ಲ?
ತಿಂಗಳದಾಗ ಎಷ್ಟು ಸಲ ತತ್ತಿ ಕೊಡ್ತಾರೆ ಮಕ್ಕಳಿಗೆ?
ಮೂರು ದಿನ
ಮೂರ್ ದಿವ್ಸ ಕೊಡ್ತೇವ್ರಿ
ಹನ್ನೆರಡು ದಿವಸ ಆಗೈತಿರ್ಲ.
ಅಲ್ರಿ, ವಾರದಾಗ ಮೂರು ದಿನ ಕೊಡ್ತೇವೆ.
ವಾರದಾಗ.
ಆಗ ಹೇಳತ್ತಿರಲ್ಲ, ತತ್ತಿ ಕಡಿಮೆ ಕೊಡ್ತಾರಂತ ಹೇಳ್ರಿ ಅವ್ರಿಗೆ.
ವಾರದಾಗ ಮೂರು ದಿನ ರೀ. ತಿಂಗಳಿಗೆ ಎಷ್ಟು? ಹನ್ನೆರಡು ದಿವಸ ಆತೇನ್ರಿ?
ಹಾ ರೀ,
ತಿಂಗಳದಾಗ. ಹಾಂ, ಹನ್ನೆರಡು ದಿವಸ.
ಹನ್ನೆರಡು ದಿವಸ ಎಲ್ಲ ಮಕ್ಕಳಿಗೆ ಸರಿಯಾಗಿ ಕೊಡ್ತಾರ್ರಿ?
ಹಾಂ ರೀ,
ಹಾಂ.
ಹಾಂ, ಶೇಂಗಾ ಶೇಂಗಾ ಚಕ್ಕದ.
ಕೊಡ್ತೇವ್ರಿ. ಹುಡುಗರಿಗೆ ಸಂಖ್ಯೆ ಹೆಚ್ಚು ನಾವು ಬರೋಬ್ಬರಿ ಕೂಡ್ರಿ ಅನ್ನಾನ ಸರ್ಗಳ ಸಂಖ್ಯೆ ಹೇಳಾನ ರೀ, ಅವ್ರು ಹೆಚ್ಚು ಬರ್ತಾರಂತಾರ್ರಿ.
ಒಂದು ಒಂದು ಉಳಿಬಾರ್ದು. ಒಂದು ಉಳಿತಂದ್ರೆ ನೀವು ಹೆಚ್ಚು ಹಾಕಿದ್ರಿ ಅಂತ ಹೇಳ್ತಾರೆ
ಒಂದನು ತತ್ತಿ ಉಳಿಬಾರ್ದ್ರಿ. ಹುಡುಗರಿಗೆ ಕಡಿಮೆ ಬೀಳ್ಬೇಕಾರೆ ಉಳಿಬಾರ್ದ್ರಿ.
ಹಾಂ ರೀ.
ಯಾರು ಒಬ್ರು ಮಾತಾಡ್ರಿ.
ಹಾ ರೀ.
ಯಾವ ಸರ್ ಅಂತಾರ?
ಏನ್ರಿ?
ಯಾವ ಸರ್ ಅಂತಾರ ನಿಮಗೆ ರೀ?
ಸರ್ ಇಲ್ರಿ, ಅವ್ರ ಹೇಳ್ತಾರ್ರಿ. ಸರ್ ಹೇಳ್ರಿ ಅವ್ರು ಬೈತಾರ್ರಿ.
ಇವತ್ತು ರಜಾ ಇದಾರೆ, ಬೇರೆ ಟೀಚರ್ಗಳು ಇವತ್ತು.
ಒಬ್ರು ಒಬ್ರು ಮಾತಾಡ್ರಿ. ಇವತ್ತು ಅಡಿಗೆ ಎಷ್ಟು ಹುಡುಗರು ಬಂದಿದ್ದು ರೀ?
ಒಂದ್ನೂರ ಒಂದ್ನೂರ ಎಪ್ಪತ್ತೊಂದು ಅಂತಾರೆ.
ಇವತ್ತು ರೀ
ಎಷ್ಟು ಕೆ ಜಿ ಹಾಕ್ಬೇಕು ರೀ ಅಕ್ಕಿ?
ಇಪ್ಪತ್ತ ಆರು ಆಗಿತ್ತಂತಾರೆ, ಈಗ ಇಪ್ಪತ್ತ್ಮೂರು ಹಾಕಿದಾರೆ ಅಂದ್ರೆ ಮೂರು ಕೆ ಜಿ ಕಮ್ಮಿ ಮಾಡಿದಾರೆ.
ಹಾಂ, ಮತ್ತು ನಲ್ವತ್ತು ಹುಡುಗರಿಗೆ ಹೆಂಗೆ ಕಡಿಮೆ ಬಿತ್ತು ರೀ?
ಹಾಂ ರೀ, ಆಮೇಲೆ ರೀ ಅಂದ್ರೆ ಒಟ್ಟಾಣಿ ಹಾಕಾಕತ್ತಿದಾರೆ, ಒಟ್ಟಾಣಿ ಎಲ್ಲ ಉಬ್ಬಂಗಿಲ್ಲ ರೀ.
ದಿನಾಲು ಅಡುಗೆ ಮಾಡ್ತೀರಿಲ್ರಿ ನೀವು?
ಆ ಒಟ್ಟಾಣಿ ಕೂಡ್ಸಿ ಹಿಡ್ತಾರೆ ರೀ.
ಮತ್ತು ನಲ್ವತ್ತು ಹುಡುಗರು ಕಡಿಮೆ ಹೆಂಗೆ ಬಿತ್ತು ರೀ?
ಒಂದ್ಸಲ ಹಾಕೊಂಡ್ ಹೋಗಿದಾವ್ರಿ, ಎರಡನೇ ಸಲ ಕಡಿಮೆ ರೀ.
ಎರಡನೇ ಸಲ ಕಡಿಮೆ,
ಒಂದು ಸಲ ಊಟ ಮಾಡ್ಯಾರ ಈಗ ಅವ್ರ?
ಮಾಡ್ಯಾರ್ರಿ, ಒಂದ್ಸಲ ಹಾಕೊಂಡಾರ.
ಒಂದ್ಸಲ ಹಾಕೊಂಡಾರ್ರಿ ಹುಡುಗರು.
ಅಂದ್ರೆ ಇನ್ನ ಮಕ್ಕಳಿಗೆ ಹೊಟ್ಟೆ ತುಂಬ ಸಿಗುವಾತ್ರಿ.
ಇಲ್ರಿ, ಹೊಟ್ಟೆ ತುಂಬ ಬಿದ್ದಿಲ್ರಿ ಹುಡುಗರು.
ಒಂದ್ಸಲ ಆಟ ಹಾಕೊಂಡಾರ, ಎರಡನೇ ಸಲಕ್ಕೆ ಕಡಿಮೆ.
ಹೊಟ್ಟೆ ತುಂಬಿದ್ರಿ. ಇವ್ರ ಟೀಚರ್ ನಿಮ್ಮ ಎಚ್ ಎಮ್ ಅದು ಏನಂತಾರೆ ನಿಮ್ಮ ಟೀಚರ್ ಅದು ರೀ?
ಅವ್ರ ಇನ್ನ ಕಡಿಮೆ ಮಾಡ್ಬೇಕಾಗಿತ್ತರಿ ಅಕ್ಕಿ.
ಅಕ್ಕಿ ಇವ ಹೆಚ್ಚಾಗತ್ತಾವು, ಇನ್ನ ಕಡಿಮೆ ಮಾಡು.
ಹಾ, ನಾವ ಹೆಚ್ಚಾಕಿದೇವ ಅಂತಂದ್ ನಮ್ಗ ಬೇದಾರ್ರಿ, ಫೋನ್ ಹಚ್ಚಿ ಬೇದಾರ್ರಿ ನಮ್ಗ.
ಏನ್ರ ಅವ್ರ ಹೆಸರು ರೀ?
ಎಚ್ ಎಮ್ ಹೆಸ್ರೇನು ರೀ?
ಜ್ಯೋತಿ ಅಮ್ಮ.
ಇನ್ನು ಶಾಲಾ ಆವರಣದಲ್ಲಿ ಕುಡಿಯುವ ನೀರಿಗಾಗಿ ಒಂದು ಟ್ಯಾಂಕ್ ಅನ್ನು ಇಟ್ಟಿದ್ದಾರೆ. ಅದು ಕ್ರಿಮಿಕೀಟಗಳ ಈಜುಕೊಳವಾಗಿದೆ. ಕಪ್ಪೆ ಮಾಸಿನಿಂದ ಕೆಟ್ಟ ವಾಸನೆ ಬರುತ್ತಿದೆ. ಇಂತಹ ಮಲಿನ ನೀರನ್ನೇ ವಿದ್ಯಾರ್ಥಿಗಳು ಊಟ ಆದ್ಮೇಲೆ ಕುಡಿಯಬೇಕು.
ಎದಕ್ಕೆ ರೀ?
ಇದಕ್ಕೆ ನೀರು ಕಳ್ಸ್ರಿ. ಹಾಂ, ನೂರು ಒಟಾಪ್ಸ್ ತೆಗೈತ್ರಿ, ಅವತ್ತು ಮೂವತ್ತು ಒಟಾಪ್ಸ್ ತೆಗ್ಸ್ಯಾರ.
ಏನು ಕೇಳಿದ್ರು? ಏನು ಕೇ ಯಾವ ನೀರು ಕುಡ್ಲಿಲ್ಲ ಅಂದ್ರೆ?
ಹಾಂ ರೀ, ಆ ಇಂಥ ಇಂಥ ನೀರು ರೀ ಅವತ್ತು ರೀ. ಅಲ್ಲಿ ಕಂಪೌಂಡ್ ದಾಟ್ ಬಂದ್ರಿ,
ಮಾತಾಡ, ಈ ಕಡೆ ಮಾತಾಡ. ಹಾಂ
ನಾವು ಅದು ಕಂಪೌಂಡ್ ದಾಟ್ ಬಂದ್ರೆ ಅವಾಗ ಕಾರ್ಗಡೆ ಬಂದ್ರೆ ಅವತ್ತು ರೀ.
ಹಾಂ
ಆ ಹೊರಗೆ ನೀರು ಕುಡಿ ಕುಡಿಯಾರನ್ನೆಲ್ಲ ಈ ಕಡೆ ತರಿಸ್ರಿ. ಅವತ್ತು ನೀರು ಕುಡಿದ ಬಿಡ್ಸ್ಯಾರ. ಎರಡು ಎರಡು ಲೀಟ್ರ್ ನೀರು ತಂದು ನಾವು ಹುಬ್ಬಳ್ಳಿ ಅಂದ್ರೆ ಎರಡು ಎರಡು ಕಿಲೋಮೀಟ್ರ್ ದೂರದಾರ ತೋಟದಾಗ ಅಂತ ಅಲ್ಲಿಂದ ಮತ್ತೆ ನಾವು ತುಂಬ್ಕೊಂಬರ್ಬೇಕು ರೀ ನೀರು.
ಹಾಂ ಹಾಂ
ಅವರು ತುಂಬ್ಕೊಂಬ ಅಂತ ಹೇಳ್ಯಾರ.
ಹ್ಞೂ ಹ್ಞೂ ಹ್ಞೂ
ಎರಡು ಎರಡು ಲೀಟ್ರ್ ಐವತ್ತು ರೂಪಾಯಿ ದಂಡ್ರಿ. ಮತ್ತೆ ಮೂವತ್ತರ ಊಟ
ಐ ಐವತ್ತು ರೂಪಾಯಿ ದಂಡ ಎದಕ್ಕೆ?
ಇದೇ ನೀರು ತುಂಬ್ಕೊಂಬರುಲ್ದಾರ.
ಯಾವ ಈ ನೀರ?
ಹಾಂ, ನೀರು ನಾವು ಮನೆ ತುಂಬ್ಕೊಂಬರ್ಬೇಕು ರೀ.
ಹಾಂ ಹಾಂ
ಇದ್ರಕ್ಕೆ ಐವತ್ತು ರೂಪಾಯಿ ದಂಡ ನಮಗೆ ಹಾಕಾಯ್ತು.
ಇಲ್ಲಾಂದ್ರೆ ಈ ನೀರು ಕುಡಿಬೇಕಾ?
ಹಾಂ ರೀ, ಇಂಥ ನೀರು ಅವ್ರು ಬಿಡ್ತಾರೆ, ನಾವು ಕೇಳ ಇಂಥ ನಾವು ನೀರು ಇಂಥ ನೀವು ಬೇಕಾ ನೋಡಿ ನೀರು ಇಂಥ ಇಂಥ ನೀರು ನಾವು ಕುಡಿಯಂಗಿಲ್ಲ ರೀ. ಇಂಥ ನೀರು ಕುಡಿಬೇಕು.
ಇದು ಎಚ್ ಎಂ ಮೇಡಮ್ ಅವರ ಆರ್ಡರಂತೆ ಶಾಲಾ ಮಕ್ಕಳ ಮೇಲೆ ಈ ರೀತಿ ಅಮಾನುಷ ವರ್ತನೆ ಮೆರೆದಿರುವ ಈ ಮುಖ್ಯ ಶಿಕ್ಷಕಿಯ ಬಗ್ಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಯಾವ ಕ್ರಮ ಜರುಗಿಸುತ್ತದೆ ಅನ್ನೋದನ್ನು ಕಾಯಬೇಕಾಗಿದೆ.
ಪಾಯ್ಕಾನೆ ತೊಗೋತೇವೆ ರೀ. ಅಲ್ಲಿಂದ ಒತ್ತ ನಾಲ್ಕು ಕೊಡ ನೀರು ತರ್ತೇವೆ ರೀ.
ಅದ ಪ ಶೌಚಾಲಯ ಎಲ್ಲ ನೀವು ಸ್ವಚ್ಛ ಮಾಡ್ತಾರೆ.
ಶೌಚಾಲಯ ನಾವೆಲ್ಲ ಸ್ವಚ್ಛ ಮಾಡ್ತೇವೆ, ಅದು ಭಾಳ ಗಾಣಿ ಆಗೈತೆ ರೀ.
ಸ್ವಚ್ಛ ಮಾಡ್ಲಿಕ್ಕಂದ್ರೆ ಏನಂತಾರ ಅವ್ರು?
ಅವ್ರು ಬೈತಾರೆ ರೀ, ತೊಳ್ಕೊರಿ
ಏನಂತ ಏನಂತ ಬೈತಾರ?
ನಿಮ್ಮ ಶೌಚಾಲಯ ಐತೆ ಅಂತಾರ್ರಿ.
ನಿಮ್ಮ ನಿಮ್ಮ ಶೌಚಾಲಯ ಐತಿ, ನೀವು ತೊಳ್ಕೊರ್ಲಕ್ರಿ ಅಂತಾರೆ.
ಹಾಂ ಹಾಂ ಅಲ್ಲಿ ಪಂಚಾಯತಿ ಅವ್ರಿಗೆ ಅವ್ರು ಹೇಳಂಗಿಲ್ಲ.
ಆದರೆ ಭಾಳ ಗಾಣಿ ಆಗೈತಿ. ಹಾಂ, ಇಲ್ರಿ ಇಲ್ರಿ.
ಮತ್ತೇನಂತಾರ ಅವ್ರ?
ಏನು ಅನ್ನಂಗಿಲ್ಲ, ಅಟ್ಟ ಅಂತಾರೆ ರೀ. ಮತ್ತು ರೀ ಕಾಂಪೌಂಡ್ ಹೊರಗೆ ಹೋಗೋಣ ರೀ,
ಇಲ್ಲ ನಮ್ ಮತ್ರಿ
ಹಾಂ,
ಅಲ್ಲಿ ಐವತ್ತು ರೂಪಾಯಿ ದಂಡ ಕಟ್ತಾರೆ, ಮೂವತ್ತು ಐವತ್ತು ರೂಪಾಯಿ ತೆಗ್ಸ್ಯಾರ ರೀ.
ಕಂ
ಮತ್ರಿ ಲೈಟ್ ಇಲ್ರಿ ಕರೆ ಹೊರಗಿಂದ ನೀರ್ ತರಕ್ ಹಚ್ತಾರ್ರಿ.
ಹೊರಗಿಂದ ನೀರು ತರಕ ದೂರಿಂದ ಬರ್ತಾರೆ, ಎರಡು ಎರಡು ಲೀಟ್ರ್ ನೀರು ತುಂಬ
ಅಂದ್ರೆ ಹೊರಗಿಂದ ನೀರು ತರ್ಸೋದು ಅವ್ರ, ದಂಡ ಕಟ್ಟೋದು ಅವ್ರ.
ಐವತ್ತು ರೂಪಾಯಿ ಕೊಡ್ತಾರೆ.
ಹಾಂ,
ಇಲ್ಲಿಂದ ಐದು ಆರು ಕಿಲೋಮೀಟ್ರ್
ಹುಬ್ರಟ್ಟಿದಿಂದ ಎರಡ್ ಲೀಟರ್ can ನೀರ್ ತುಂಬ ಅಂತಾರ್ರಿ.
ಮತ್ತು ಅವ್ರ ಜಮೀನು ಐತಿ, ಜಮೀನ್ಗೆ ಹೋಗ್ತಾರಂತ.
ಏ ಅಪ್ರ.
ಅಡಿಗೆ ಮಾಡಕ್ ನೀರು ಹೊತ್ತರ್ತೇವ್ರಿ ನಾವ್ರಿ.
ನೀವು ತರ್ತಾರೆ. ಅವ್ರ ಮಧ್ಯಾಹ್ನದಾಗ ಅದು ಹೋಗ್ತಾರಂತ ಸ್ಕೂಲ್ ಬಿಟ್ವಾ?
ಹಾ ರೀ, ಹೋಗ್ತಾರ್ರಿ.
ಎಲ್ಲಿ ಯಾರು ಬಿಡಾಕ್ ಹೋಗ್ತಾರ? ಜಮೀನ್ಕ್ ಬಿಡಾಕ್ ಹೋಗ್ತಾರನ ಯಾರ? ಅವ್ರ ಹೊಲಕ್ಕ? ಸ್ಕೂಲ್ನಾಗ ಇರಂಗಿಲ್ಲ, ಹೊಲಕ್ಕೆ ಹೋಗ್ತಾರ.
ಮತ್ರಿ ಒಂದ್ ವಾರ ಗಟ್ಲೆ ಎಲ್ಲ ಅಬ್ಸೆಂಟ್ ಇರುದ್ರಿ. ಒಮ್ಮೆ ಬಂದ್ ಬರಬರ ಎಲ್ಲ ಎಕ್ಸ್ಟರ್ನಲ್ ಎಲ್ಲ ಸಹಿ ಮಾಡ್ಕೊಂಡ್ ಬಿಡುದ್ರಿ. ಮತ್ರಿ ಇಲ್ರಿ ಒಂದು ಸ ಈಗ ನಾವು ನಮ್ ಬ್ಯಾಚ್ ಬಂದಂದ್ರ ಒಂದ್ ಸಲ ಬರೀ ತೋರಿಸಿದಾರ್ರಿ ಇದನ್ರಿ. ಅದು ಹಿಂದಿ ಸಲ ಸ್ವಂತ ರೊಕ್ಕಲೆ ತೋರಿಸಿದಾರ್ರಿ ಇದು.
ಮತ್ತೆ ನಾವು ಕಾಂಪೌಂಡ್ ಅವ್ರಿಗೆ ಮೈನ್ ಹೊಂಟಿದ್ರಿ. ಬಿ ಎಮ್ ಮಾಡೋ ಟೀಚರ್ ಬಂದ್ರಿ, ಎಚ್ ಎಂ ಟೀಚರ್ ರೀ. ಅವ್ರದಾರ ಹೊರಗೆ ಹೊಂಟಿದ್ರಿ. ಹೊರಗೆ ಹಾಕೊಂಡಿದಾರ, ಇಲ್ಲಿ ಒಳಗೆ ಹೋಗ್ರಿ ಅಂದ್ರಿ. ಊಟ ಬಿಸಿ ತೆಗಿಸ್ತಾರ್ರಿ ನಮ್ಮನ್ನ.
ಹಾಂ ಹಾಂ
ಮೂವತ್ತು ಊಟ ಬಿಸಿ ತೆಗಿಸ್ತಾರೆ. ಐವತ್ತು ರೂಪಾಯಿ ದಂಡ ಹಾಕಿದಾರೆ. ಮೂವತ್ತೆರಡು ಮಂದಿ ಇದ್ದು ರೀ. ಹದಿನಾರು ನೂರು ರೂಪಾಯಿ ಐತ್ರಿ, ಐವತ್ತೈವತ್ತು ರೂಪಾಯಿ ರೀ.
ಒಬ್ರಟ್ಟಿಂದ ಎರಡ್ ಲೀಟರ್ can ತೊಗೊಂಬರ್ತಾರ್ರಿ.
ಒಬ್ಬರಟ್ಟಿಂದ್ರ.
ಹುಚ್ಚಿ ಹೋಯ್ತಾರ್ರಿ, ಕಾಲ್ ಅಲ್ಲೇ ಹಾಕ್ತಾರ್ರಿ ಅಂತಾರ್ರಿ. ಇದು ಅಲ್ಲಿ ನೀರ್ ಕುಡಿ ಅಂತಾರ್ರಿ ನಮ್ಗೆ.
ಹಾಲು ಕುಡಿ ತಾಟ ಅಲ್ಲೇ ಹಾಕ್ತಾರೆ.
ಏ ಏನಂತಾರ?
ಅಲ್ಲಿ ಹೇತದ ಕಾಲ್ ಹಂಗ ಹುಡುಗರೆಲ್ಲ ಎತ್ತತಾರ್ರಿ ಅಂತಾರ. ಅಲ್ಲಿ ಒಂದ್ ನೀರ್ ಕುಡಿ ಅಂತಾರ್ರಿ ನಮ್ಗೆ.
ಎಲ್ಲಿದ್ರೆ ಆ ಟ್ಯಾಂಕ್ದಾಗಿಂದ?
ಆ H M H M teacher ಕುಡಿಲ್ರಿ, ನಾವು ಕುಡಿತೇವ್ರಿ ಅದನ್ನ.
ಹಾ ರೀ.
ಆ ಎಚ್ ಎಂ ಟೀಚರ್ ಕುಡ್ಸ್
ಎಚ್ ಎಂ ಟೀಚರ್ ಕುಡಿಲ್ರಿ, ನಾವು ಕುಡ್ತಾವ್ರಿ.
ಒಂದ್ ದಿನ ಕುಡ್ ತೋರ್ಸತ್ ಹೇಳ್ರಿ ಅವ್ರು, ನಾವು ಕುಡ್ತೇವೆ.
ಒಂದ್ಸಲ ಇನ್ನೋರಿಗೆ ನಾವು ಎರಡು ವರ್ಷ ಆತ್ರಿ ಬಂದ್ರಿ, ಇಲ್ಲಿ ಒಂದ್ಸಲನು ಅದನ್ನ ಬ್ರಷ್ ಹಚ್ಚಿ
ಬ್ರಷ್ ಹಂಗ ತೊಳ್ದಿಲ್ರಿ, ಬ್ರಷ್ ಬೇಡ ಬಿಡ್ರಿ.
ಹ್ಞೂ ಹ್ಞೂ ಪಂಚಾಯತಿ ಅವ್ರು ಯಾರು ಬರಂಗಿಲ್ಲ ಇಲ್ಲಿ?
ಮತ್ತೆ ಅವ್ರ ಸಾಲಿ ಬಂದ್ರು ಕ್ಲರ್ಕ್ ಕೆಲಸ ಮಾಡಂಗಿಲ್ರಿ, ಏನು ಇಲ್ರಿ. ಆನ್ಲೈನ್ ಅಪ್ಲಿಕೇಶನ್ಸ್ ಏನು ಇಲ್ರಿ, ಎಲ್ಲ ಸರ್ಗಳು ಮಾಡ್ತಾರ್ರಿ, ಟೀಚರ್ ಮಾಡ್ತಾರ್ರಿ.
ಮಾಡ್ತಾರ್ರಿ.
ಮತ್ತೆ ಅವ್ರಿಗೆ ಬರೀ ಏನ್ರಿ ಆದ್ರ ಮತ್ತೆ ಟೀಚರ್ ಮ್ಯಾಗ ಎಲ್ಲ ಅಪವಾದ್ರಿ. ಅವ್ರ ಟೀಚರ್ನ ಬೇರೆ, ಅಡಿಗೆರ್ನ ಬೇರೆ.
ಈಗ ಹುಡುಗಿಯರಿಗೆ ಅದು ಏನು ಬೈತಾರನ?
ಚೇಂಜ್ ಮಾಡಿಕೊಡಂತ ಹೇಳಿವ್ರಿ. ಚೇಂಜ್ ಮಾಡಿಕೊಡ ನಂತರ ಅವ್ರ ಮುಲ್ಲಾ ಸರ್ ಅಂತ ಹೇಳಿದಾರ. ಅವ್ರು ಕೊಡಂದೇವ್ರು ರಾಯಬಾಗ ಬರ್
ಲೈನ್ ಲೈನ್ ಅಂತ ಹೇಳ್ಬೋದು ಅವ್ರಿಗೆ. ಲೈನ್ ಐತಿ ಅಂತ ಹೇಳ್ಬೇಕು. ಕೊಡ್ರಿ ಅವ್ರಿಗೆ, ಕೊಡ್ರಿ ಕೊಡ್ರಿ ಕೊಡ್ರಿ, ಲೈನ್ ಮ್ಯಾಗ ಕೊಡ್ರಿ ಅವ್ರಿಗೆ. ಸರ ಅಂದ್ರ ಅವ್ರನ್ನ ಏನ್ ಕೇಳಬಾರ್ದ್ರಿ, ಬ್ಯಾರೆದವ್ರನ್ನ ಕೇಳ್ಬೇಕ್ರಿ ಅವ್ರು.
ಅಕ್ಕಿ ನುಸಿದವ್ರು, ಕಂಡಾಪಟ್ಟಿ ನುಸಿದವ್ರು. ಅಕ್ಕಿ ನುಸಿದವ್ರು ಹಸನ್ ಮಾಡ್ರಿ ಮಾರಿ ಅಂತಾರ್ರಿ.
ಕಾಯಿಪಲ್ಯ ಇಲ್ರಲ್ಲ, ಕಾಯಿಪಲ್ಯ ಎಲ್ಲಿ ಇಲ್ರಿ.
ತನ ತರ್ತಾರ ಅವ್ರು ಶಿಲ್ಲಾಕ್ ತಂದಿಡಂಗಿಲ್ರಿ. ಇದಷ್ಟ ಐತಿ ನೋಡ್ರಿ, ಖಾರ ಅಷ್ಟ ಐತ್ರಿ, ಯಾರ್ ಕರ್ಬೇವ್ ಐತ್ರಿ.
ಕರಿಮಾವ್ ಅಷ್ಟೇ, ಕಾಯಿಪಲ್ಯದ ಏನೇ ಇಲ್ಲ. ಈ ಡಬ್ಬ್ಯಾಗ ಏನೈತ್ರಿ?
ಡಬ್ಬ್ಯಾಗ ಅಕ್ಕಿ ಹಸನ್ ಮಾಡಿ.
ಕಾಯಿಪಲ್ಯ ಇಲ್ಲ ರೀ.
ಈಗೊಮ್ಮೆ ನಿಮ್ಗೆ ಬೆಳ್ಳುಳ್ಳಿ ಎರಡು ದಿವಸ ತಂದು ಬಿಡ್ರಿ ಅವ್ರು.
ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಇನ್ನಾದ್ರೂ ಬಿ ಯಾವಾಗ ರೇಟ ತಗ್ತಾರ ಆತಾರ್ರಿ. ಉಳ್ಳಾಗಡ್ಡಿ
ನೀವು ಅಡಿಗೆ ಎಷ್ಟ್ ಹಾಕ್ತಾರ ಸಾರಿಗೆ?
ಸಾರಿಗೆ
ಇದ್ರ ಪ್ರಕಾರ ಹಾಕ್ತಾರ ಅಂತ ಹೇಳ್ರಿ ಅವ್ರು.
ಇಷ್ಟ್ ಕಾಯಿಪಲ್ಲೆ ಸುಮಾರು.
ಅದು ಸ್ವಚ್ಛ ಮಾಡಕ್ ಬರಂಗಿಲ್ಲ ಅವ್ರ?
ಇಲ್ರಿ.
ಯಾರು ಬರಂಗಿಲ್ಲ ಪಂಚಾಯತ್ ಅವ್ರದ್ದು?
ಯಾರು ಬರಂಗಿಲ್ಲ.
Punch ನ್ಯೂಸ್ಗಾಗಿ ಬೂದಿಹಾಳದಿಂದ ಸಂಜೀವ್ ಬ್ಯಾಕುಡೆ.